Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ. ಮೊದಲಿಗೆ ಮುಖ್ಯಾಂಶಗಳು. ಶಿಥಿಲ ದೇವಾಲಯಕ್ಕೆ ಶ್ರದ್ಧೆಯ ಸ್ಪಂದನೆ. ಕಲ್ಲೊಟ್ಟೆ ವನದುರ್ಗ ಸಾನ್ನಿಧ್ಯದಲ್ಲಿ ತಾಂಬೂಲ ಆರೂಢ ಪ್ರಶ್ನೆ ಚಿಂತನೆ. ಹಳ್ಳಿ ಚಿರತೆಗೆ ಪ್ಯಾಟೆ ಮೇಲೆ ಕಣ್ಣು. ಶ್ರೀ ವೆಂಕಟರಮಣ ದೇಗುಲದ ಕೆರೆ ಬಳಿ ಚಿರತೆ ಪ್ರತ್ಯಕ್ಷ. ಹೈಕೋರ್ಟ್ನಿಂದ ಬಾಡಿಗೆ ಸಂಬಂಧ ಬಂತು ಮಧ್ಯಂತರ ಆದೇಶ. ಪುರಸಭೆ ಬಾಡಿಗೆದಾರರು ಫುಲ್ ಖುಷ್. ದೇಂದಬೆಟ್ಟು ಮಹಾಲಿಂಗೇಶ್ವರ ದೇಗುಲ ಸಂಪರ್ಕಿಸುವ ರಸ್ತೆ ಲೋಕಾರ್ಪಣೆ. ಇಂಜಿನಿಯರ್ಸ್ ಟ್ರೋಫಿ ಕ್ರಿಕೆಟ್ ಪಂದ್ಯಾಟ, ಶಾಸಕ ವಿ ಸುನೀಲ್ ಕುಮಾರ್ ಉದ್ಘಾಟನೆ. ಜಾನುವಾರು ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ ನಿಟ್ಟೆ ಗ್ರಾಮದ ಪದವಿನಲ್ಲಿ ಶಾಸಕರಿಂದ ಚಾಲನೆ. ಕಾಬೆಟ್ಟು ದೇವಸ್ಥಾನದ ನೂತನ ಸುತ್ತುಪೋಳಿ ಶಿಲಾನ್ಯಾಸ, ಶಾಸಕ ವಿ ಸುನೀಲ್ ಕುಮಾರ್ ಬಾಗಿ. ಶಾಸಕರಿಂದ ಮುಂಡ್ಲಿ ಜಲಾಶಯ ವೀಕ್ಷಣೆ, ಅಣೆಕಟ್ಟಿನ ಗೇಟ್ ಅಳವಡಿಕೆ, ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಪರಿಶೀಲನೆ.
ಕಲ್ಲೊಟ್ಟೆ ಕಸಬಾ ಪೆರುವಾಜೆ ಗ್ರಾಮದಲ್ಲಿ ಶಿಥಿಲಾವಸ್ಥೆಯಲ್ಲಿರುವ ಅತಿ ಪುರಾತನವಾದ ಶ್ರೀ ವನದುರ್ಗಾದೇವಿ ಸನ್ನಿಧಿಯ ಜೀರ್ಣೋದ್ಧಾರ ಸಂಬಂಧ ಶನಿವಾರ ತಾಂಬೂಲ ಆರೂಢ ಪ್ರಶ್ನೆ ಚಿಂತನೆ ನಡೆಯಿತು. ವೇದಮೂರ್ತಿ ಹರೀಶ್ ಜೋಯಿಸ್ ಅವರು ತಾಂಬೂಲ ಪ್ರಶ್ನೆ ಚಿಂತನೆ ನಡೆಸಿದರು. ಪೆರುವಾಜೆ ಗ್ರಾಮದ ಕಲ್ಲೊಟ್ಟೆ ಜರಿಗುಡ್ಡೆ ಪರಿಸರದ ಮಧ್ಯಭಾಗದಲ್ಲಿ ಶಿಥಿಲಾವಸ್ಥೆಯಲ್ಲಿರುವ 600 ವರ್ಷಗಳಿಗಿಂತಲೂ ಪುರಾತನ ದೇಗುಲ ಇದಾಗಿದೆ. ಹಿಂದಿನಿಂದಲೂ ಹಿರಿಯರು ಆರಾಧಿಸಿಕೊಂಡು ಬರ್ತಿದ್ದ ಶಕ್ತಿ ಸಾನ್ನಿಧ್ಯ ಕಾಲಾಂತರದಲ್ಲಿ ಶಿಥಿಲಾವಸ್ಥೆಗೊಳಪಟ್ಟಿತ್ತು. ಪೂಜೆ ಪುನಸ್ಕಾರಗಳಿಲ್ಲದೆ ಅನಾಧಾರಗೊಳಪಟ್ಟಿತ್ತು. ಹೆಚ್ಚಿನ ಗ್ರಾಮಸ್ಥರು ಪ್ರಶ್ನೆ ಇಟ್ಟಾಗ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಶಿಥಿಲಾವಸ್ಥೆಗೊಂಡ ಶ್ರೀದೇವಿಯ ಶಕ್ತಿಪೀಠದ ಉಗ್ರ ದೃಷ್ಟಿಯೇ ಕಾರಣವಾಗಿರುವುದು ತಿಳಿದು ಬಂದಿತ್ತು. ಈ ಶಕ್ತಿಪೀಠವು ಜೀರ್ಣೋದ್ಧಾರಗೊಳ್ಳದೆ ಹಾಗೂ ಪೂಜೆ ಪುರಸ್ಕಾರಗಳು ನಿರಂತರ ನಡೆಯದೆ ಗ್ರಾಮಸ್ಥರ ಮನೆಗಳಲ್ಲಿ ನೆಮ್ಮದಿ ಆರೋಗ್ಯ ವೃದ್ಧಿಯಾಗುವುದು ಎಂಬುದು ಪ್ರಶ್ನಾಚಿಂತನೆಯಲ್ಲಿ ತಿಳಿದು ಬಂದ ಹಿನ್ನೆಲೆಯಲ್ಲಿ ಊರ ಭಕ್ತರು ಪವಿತ್ರ ಸ್ಥಾನಗಳನ್ನು ಅಭಿವೃದ್ಧಿಪಡಿಸಿ ದೇವತಾ ಕಾರ್ಯಗಳನ್ನು ನಿರಂತರವಾಗಿ ನಡೆಸಲು ನಿರ್ಧರಿಸಿದ್ದಾರೆ. ಏಪ್ರಿಲ್ 20ರಂದು ಕೂಡುಗಟ್ಟಿನ ಭಕ್ತರ ಸಮಾಲೋಚನೆ ಸಭೆ ನಡೆದು ಇದೀಗ ತಾಂಬೂಲ ರೂಢ ಪ್ರಶ್ನೆ ನಡೆದಿದೆ. ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಂತೆ ಮುಂದುವರೆಯಲು ಭಕ್ತ ಸಮಿತಿ ನಿರ್ಧರಿಸಿದೆ. ಕಾರ್ಕಳ ಹೆಬ್ರಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಕಾಣಿಸಿಕೊಳ್ತಿದ್ದ ಚಿರತೆ ಶುಕ್ರವಾರ ನಗರದಲ್ಲಿ ಕಾಣಿಸಿಕೊಂಡು ನಗರ ನಿವಾಸಿಗಳಿಗೆ ಸರ್ಪ್ರೈಸ್ ನೀಡಿದೆ. ಪಡು ತಿರುಪತಿಯ ಶ್ರೀ ವೆಂಕಟರಮಣ ದೇವಸ್ಥಾನದ ಬಳಿಯ ಶ್ರೀನಿವಾಸ ಮಂದಿರದ ಕೆರೆಯ ಬಳಿ ರಾತ್ರಿ 11 ಗಂಟೆಗೆ ಚಿರತೆ ಕಾಣಿಸಿಕೊಂಡಿದೆ. ದೇವಸ್ಥಾನದಲ್ಲಿ ಏಪ್ರಿಲ್ 28ರಿಂದ ರಥೋತ್ಸವ ಆರಂಭವಾಗಲಿದ್ದು ಪಲ್ಲಕ್ಕಿ ಉತ್ಸವ ಶುಕ್ರವಾರ ನಡೆದಿತ್ತು. ಕೆರೆ ಸಮೀಪದಲ್ಲಿ ಒಂದಷ್ಟು ಭಕ್ತರು ಉಳಿದಿದ್ರು. ಈ ವೇಳೆ ಹಠಾತ್ ಚಿರತೆ ಕಾಣಿಸಿಕೊಂಡಿದೆ. ಭಕ್ತರು ಹಾಗೂ ಸ್ಥಳೀಯರು ಆತಂಕಗೊಂಡರು. ಬಳಿಕ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಯಿತು. ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ತಲುಪುವ ವೇಳೆ ಚಿರತೆ ಅಲ್ಲಿಂದ ಕಾಲ್ಕಿತ್ತಿದೆ. ಕೆರೆ ಇನ್ನೊಂದು ಪಾರ್ಶ್ವದಲ್ಲಿ ಅರಣ್ಯ ಇದ್ದು ಚಿರತೆ ಕಾಡಿನೊಳಗೆ ಅವಿತಿರುವ ಸಾಧ್ಯತೆ ಇದೆ. ಇದೇ ಪರಿಸರಕ್ಕೆ ಹೊಂದಿಕೊಂಡ ಪೆರುವಾಜಲಿ 2 ದಿನಗಳ ಹಿಂದೆಯಷ್ಟೇ ಮನೆಯ ಸಾಕು ನಾಯಿಯನ್ನು ಚಿರತೆ ದಾಳಿ ಮಾಡಿ ಕೊಂದಿತ್ತು. ಇತ್ತೀಚಿನವರೆಗೆ ಗ್ರಾಮೀಣ ಭಾಗದಲ್ಲಿ ಕಾಣಿಸಿಕೊಳ್ತಿದ್ದ ಚಿರತೆ ನಗರದ ಹೃದಯ ಭಾಗಕ್ಕೂ ಕಾಲಿಟ್ಟಿರುವುದು ಪರಿಸ್ಥಿತಿಯ ತೀವ್ರತೆಯನ್ನು ತೋರಿಸುತ್ತದೆ. ಭಕ್ತರು ಹಾಗೂ ಸ್ಥಳೀಯರು ಬಿಗಿ ನಿಗಾ ವಹಿಸಿ ಅರಣ್ಯ ಇಲಾಖೆ ಹೆಚ್ಚಿನ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ದೆಂದಬೆಟ್ಟು ಮಹಾಲಿಂಗೇಶ್ವರ ದೇವಸ್ಥಾನ ಸಂಪರ್ಕ ರಸ್ತೆಯ ಲೋಕಾರ್ಪಣೆ ಶನಿವಾರ ನಡೆಯಿತು. ಕ್ಷೇತ್ರದ ಶಾಸಕ ಶ್ರೀ ವಿ ಸುನೀಲ್ ಕುಮಾರ್ ಲೋಕಾರ್ಪಣೆಗೈದರು. ಶಾಸಕರ ಸ್ಥಳೀಯ ಅಭಿವೃದ್ಧಿ ಅನುದಾನದಿಂದ ಸುಮಾರು 5 ಲಕ್ಷ ವೆಚ್ಚದಲ್ಲಿ ರಸ್ತೆಯನ್ನು ಮರುಡಾಮರೀಕರಣಗೊಳಿಸಲಾಗಿದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಯುವರಾಜ್ ಜೈನ್, ಉಪಾಧ್ಯಕ್ಷೆ ಯಶೋಧಾ ಶೆಟ್ಟಿ, ವೇದಮೂರ್ತಿ ಶ್ರೀರಾಮ್ ಭಟ್, ರಮೇಶ್ ಶೆಟ್ಟಿ ಮುಂದಿಲಾಡಿಮನೆ, ವಿಜಯ್ ಶೆಟ್ಟಿ ಪೊರ್ಲೊಟ್ಟು, ಗುತ್ತು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಕರುಣಾಕರ್ ಎಸ್ ಕೋಟ್ಯಾನ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ಪ್ರವೀಣ್ ಕೋಟ್ಯಾನ್, ಪಂಚಾಯತ್ ಸದಸ್ಯರುಗಳು ಉಪಸ್ಥಿತರಿದ್ದರು. ಮೋಹನ್ ಶೆಟ್ಟಿ ಸಾಣೂರು ಸ್ವಾಗತಿಸಿ ನಿರ್ವಹಿಸಿದರು. ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ಮಾರುಕಟ್ಟೆ ಬಾಡಿಗೆದಾರರಿಗೆ ಹೈಕೋರ್ಟ್ ನೀಡಿದ ಆದೇಶವೊಂದು ಮಾಲಕರಿಗೆ ರಿಲೀಫ್ ನೀಡಿದೆ. ಸುರೇಂದ್ರ ಮತ್ತು ಇತರರು ಉಚ್ಚ ನ್ಯಾಯಾಲಯಕ್ಕೆ ಬಾಡಿಗೆ ಸಂಬಂಧ ರಿಟ್ ಅರ್ಜಿ ಸಲ್ಲಿಸಿದರು. ನ್ಯಾಯಾಲಯವು ಮಧ್ಯಂತರ ಆದೇಶವನ್ನು ಹೊರಡಿಸಿದ್ದು, ಪ್ರಸಕ್ತ ಅಂಗಡಿಯ ಬಾಡಿಗೆದಾರರನ್ನು ಮುಂದಿನ ಆದೇಶದವರೆಗೆ ಒಕ್ಕಲೆಬ್ಬಿಸಬಾರದೆಂದು ಆದೇಶ ಮಾಡಿದೆ. ಪುರಸಭೆ ಮಾರುಕಟ್ಟೆ ಏಲಂ ಪ್ರಕ್ರಿಯೆಯಲ್ಲಿ ಭಾಗವಹಿಸುವವರು ಪ್ರಸಕ್ತ ಬಾಡಿಗೆದಾರರು ಅಂಗಡಿ ಕಟ್ಟೋಣಗಳನ್ನು ಪುರಸಭೆಗೆ ಒಪ್ಪಿಸದೇ ಇದ್ದಲ್ಲಿ ಹಾಗೂ ಕಾನೂನು ಪ್ರಕ್ರಿಯೆ ಕೈಗೊಂಡು ಒಕ್ಕಲು ಎಬ್ಬಿಸಿದ ನಂತರವೇ ಏಲಂ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕೇ ಎಂದು ಬಿಡ್ಡುದಾರರು ಗೊಂದಲಕ್ಕೊಳಗಾಗಿದ್ದಾರೆ. ಅಂಗಡಿಯ ಏಲಂ ಅವಕಾಶ ಇದ್ರೂ ಸಹ ಸ್ವಾಧೀನತೆಯ ಪ್ರಕರಣ ಮುಗಿಯದೆ ವರ್ಷಾನುಗಟ್ಟಲೆ ಸ್ವಾಧೀನ ಬಾರದೇ ಇದ್ದಲ್ಲಿ ಪುರಸಭೆಗೆ ನೀಡಿದಂತಹ ಠೇವಣಿ ಬಡ್ಡಿ ರಹಿತವಾಗಿ ಅಲ್ಲಿರ್ತದೆ. ಆದ್ದರಿಂದ ಬಿಡ್ಡುದಾರರು ನಷ್ಟಕ್ಕೊಳಗಾಗಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಪ್ರಸಕ್ತ ಬಾಡಿಗೆದಾರರಿಗೆ ಉಚ್ಚ ನ್ಯಾಯಾಲಯದ ಆದೇಶವು ನಿಟ್ಟುಸಿರು ಬಿಡುವಂತೆ ಮಾಡಿರ್ತದೆ. ಈ ಎಲ್ಲ ಏಲಂ ಪ್ರಕ್ರಿಯೆಗಳು ಹೈಕೋರ್ಟ್ನ ಅಂತಿಮ ಆದೇಶಕ್ಕೆ ಒಳಪಟ್ಟು ನಡೆಸಬೇಕೆಂದು ನೀಡಿದ ಆದೇಶದಲ್ಲಿ ಅದು ತಿಳಿಸಿದೆ. ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದಡಿ 7ನೇ ಸುತ್ತಿನ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನಕ್ಕೆ ನಿಟ್ಟೆ ಗ್ರಾಮದ ಪದವು ಎಂಬಲ್ಲಿ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಶನಿವಾರ ಚಾಲನೆ ನೀಡಿದರು. ಪಶುವೈದ್ಯಕೀಯ ಇಲಾಖೆ ಅಧಿಕಾರಿಗಳು, ಸ್ಥಳೀಯರು ಉಪಸ್ಥಿತರಿದ್ದರು. ಕಾರ್ಕಳ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ವತಿಯಿಂದ ಗಾಂಧಿ ಮೈದಾನದಲ್ಲಿ ಶನಿವಾರ ಇಂಜಿನಿಯರ್ಸ್ ಟ್ರೋಫಿ 2025 ಕ್ರಿಕೆಟ್ ಪಂದ್ಯಾಟ ನಡೆಯಿತು. ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಉದ್ಘಾಟಿಸಿ ಶುಭ ಹಾರೈಸಿದರು. ಅಸೋಸಿಯೇಷನ್ ಪ್ರಮುಖರು ಉಪಸ್ಥಿತರಿದ್ದರು. ಕಾರ್ಕಳದ ಕಾಬೆಟ್ಟು ಶ್ರೀ ವೇಣುಗೋಪಾಲಕೃಷ್ಣ ದೇವಸ್ಥಾನದ ನೂತನ ಸುತ್ತುಪೌಳಿ ನಿರ್ಮಾಣದ ಶಿಲಾನ್ಯಾಸ ಹಾಗೂ ಎಂಆರ್ಪಿಎಲ್ ಸಹಯೋಗದೊಂದಿಗೆ ನಿರ್ಮಿಸಲಾಗಿರುವ ಸಾರ್ವಜನಿಕ ಶೌಚಾಲಯ ಕಟ್ಟಡದ ಉದ್ಘಾಟನೆಯನ್ನು ಶಾಸಕ ವಿ ಸುನಿಲ್ ಕುಮಾರ್ ಉದ್ಘಾಟಿಸಿದರು. ದೇವಸ್ಥಾನದ ಪ್ರಮುಖರು ಉಪಸ್ಥಿತರಿದ್ದರು.
ಕಾರ್ಕಳ ನಗರಕ್ಕೆ ಪ್ರಮುಖ ಕುಡಿಯುವ ನೀರಿನ ಆಸರಿಯಾಗಿರುವ ಮುಂಡ್ಲಿ ಜಲಾಶಯಕ್ಕೆ ಇಂದು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳೊಂದಿಗೆ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಭೇಟಿ ನೀಡಿ ಅಣೆಕಟ್ಟಿಗೆ ನೂತನ ಗೇಟ್ ಅಳವಡಿಕೆ ಸೇರಿದಂತೆ ಇನ್ನಿತರ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಪರಿಶೀಲನೆ ನಡೆಸಿದರು. ಸಂಬಂಧಿಸಿದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ವೀಕ್ಷಿಸಿ Karavali Nadi ಪ್ರತಿದಿನ ರಾತ್ರಿ 9ಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.